ನನ್ನ ಹೆಸರು ದೈವಿಕ್ ಕೃಷ್ಣ ಟಿ. ಈ ಸತಿ JEE advance 2025ನಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 2074 ರ್ಯಾಂಕ್ ಅನ್ನು ಪಡೆದಿದ್ದೇನೆ.
ಈ JEE ಎಕ್ಸಾಮಿನೇಷನ್ಗೆ ನಿಮ್ಮ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಡೈಲಿ ಹೇಗಿತ್ತು ಜರ್ನಿ?
ಜರ್ನಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇತ್ತು.
ಕಾಲೇಜಿಂದ ಗೈಡೆನ್ಸ್ ಬಗ್ಗೆ?
ಹಳೆ ಸ್ಟೂಡೆಂಟ್ಸ್ಗೆ ಏನೇನು ಅಡ್ವೈಸ್ ಮಾಡಿದ್ರು, ಅವ್ರ ಮಿಸ್ಟೇಕನ್ನೆಲ್ಲ ನಮಗೆ ಹೇಳಿರ್ತಾರೆ. ಸೊ ಅದರಿಂದ ನಮಗೆ ತುಂಬಾ ಹೆಲ್ಪ್ ಆಗಿತ್ತು.
ಅಂದ್ರೆ ಈಗ ನೆಕ್ಸ್ಟ್ ಬರೋಂಥ ಪೀಳಿಗೆ, ಅಂದ್ರೆ ನೀವು ಆದ್ಮೇಲೆ ಬರುವಂಥ ಸ್ಟೂಡೆಂಟ್ಸ್ಗೆ JEE advance ಬಗ್ಗೆ ನೀವೇನಾದ್ರು ಸಲಹೆ, ಟಿಪ್ಸ್ ಕೊಡ್ತೀರಾ?
ಕೆಮಿಸ್ಟ್ರಿನೇ ಮತ್ತೆ ಮೇಜರ್ ಪ್ರಾಬ್ಲಮ್ ಇರುತ್ತೆ ಸುಮಾರು ಸ್ಟೂಡೆಂಟ್ಸ್ಗೆ. ಸೊ ಕೆಮಿಸ್ಟ್ರಿ NCERT ಸಾಕು ಅದಕ್ಕೆ. NCERT ಜೊತೆ NCERT lab manual ಅವೆರಡಿದ್ರೆ ಸಾಕು, ಬೇರೆ ಯಾವುದು ಕಾಂಪಿಟೇಟಿವ್ ಬುಕ್ ಬೇಕಾಗಲ್ಲ. ನನ್ನ ಹೆಸರು ದೈವಿಕ್ ಕೃಷ್ಣ ಟಿ. ನನ್ನ ತಂದೆಯ ಹೆಸರು ತ್ಯಾಗರಾಜ್. ಅವರು ಗೌರ್ಮೆಂಟ್ PU ಕಾಲೇಜ್ನಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್. ನನ್ನ ತಾಯಿಯ ಹೆಸರು ನಾಗಶ್ರೀ. ಅವರು ಬೇಲೂರು ಪಾಲಿಟೆಕ್ನಿಕ್ ಅಲ್ಲಿ E&C lecturer. ನಾನು ಮಂಗಳೂರಿನ CFL centre for advance learning ಅಲ್ಲಿ ಓದಿದ್ದು. ಈ ಸತಿ JEE advance 2025ನಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 2074 ರ್ಯಾಂಕ್ ಅನ್ನು ಪಡೆದಿದ್ದೇನೆ.
ಓಕೆ, ಈ JEE national level ರ್ಯಾಂಕಲ್ಲಿ ನೀವು 2074 ರ್ಯಾಂಕಿಂಗಲ್ಲಿ ತೊಗೊಂಡಿದ್ದೀರಾ. ಈಗ ನೋಡಿದ ತಕ್ಷಣ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಅದು?
ಫಸ್ಟ್ ರಿಯಾಕ್ಷನ್ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಅಷ್ಟೊಂದು 2074 ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅರೌಂಡ್ 4K ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದ್ರೆ 2074 ನೋಡಿ ತುಂಬಾ ಖುಷಿ ಆಯಿತು.
ಈ JEE ಎಕ್ಸಾಮಿನೇಷನ್ಗೆ ನಿಮ್ಮ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಡೈಲಿ ರೊಟೀನ್ ನೀವು ಯಾವ ಥರ ಪ್ರಿಪೇರ್ ಆಗ್ತಾ ಇದ್ರಿ ಎಕ್ಸಾಮ್, ಆಮೇಲೆ ಹೇಗಿತ್ತು ಜರ್ನಿ?
ಜರ್ನಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇತ್ತು. ಡೈಲಿ ರೂಟೀನ್ ಬಗ್ಗೆ ಮಾತಾಡೋದಾದ್ರೆ, ಹಾಸ್ಟೆಲ್ನಲ್ಲಿ ಸ್ವಲ್ಪ ಹಾಸ್ಟೆಲ್ನಲ್ಲಿ ರೂಲ್ಸ್ ಇತ್ತು. ಏನಂದ್ರೆ 7 ಗಂಟೆ ಮೇಲೆ ಎದ್ದೊಳ್ಲಕ್ಕೆ ಇತ್ತು. ಸೊ ನಮ್ದು ಆಲ್ಮೋಸ್ಟ್ 7 ಗಂಟೆ ಟೈಮಿಗೆ ಎದ್ದೊಳ್ತಿದ್ದೆ. ಆದರೆ ರಾತ್ರಿ ಹೊತ್ತು ಸ್ವಲ್ಪ ಜಾಸ್ತಿ ಹೊತ್ತಿದ್ದೆ, 12, 1 ಓ ಕ್ಲಾಕ್ ಅಷ್ಟೊತ್ತಿಗೆ. ವೀಕ್ ಡೇಸಲ್ಲಂತೂ 8:30 to 5:30 college ಇರೋದು. ಆಮೇಲೆ ಕಾಲೇಜಿಂದ ಬಂದಾದ್ಮೇಲೆ ಹಾಸ್ಟೆಲಲ್ಲಿ ಸ್ನ್ಯಾಕ್ಸ್ ಕೊಡ್ತಾ ಇದ್ರು. ಆಮೇಲೆ ಸ್ವಲ್ಪ ಓದ್ಕೊಳೋದಿರೋದು, ಊಟ ಇರೋದು, ಮತ್ತೆ ಓದ್ಕೊಳೋದಿರೋದು. ಆಮೇಲೆ ಇನ್ನೇನು ಸ್ಲೀಪ್ ಶೆಡ್ಯೂಲ್ ಹಾಗೆ ಇರೋದು. ಒಂದು 12ಗೆ ಮಲ್ಕೊಳ್ತಿದ್ದೆ, 7 ಓ ಕ್ಲಾಕಿಗೆ ಏಳ್ತಿದ್ದೆ. ವೀಕೆಂಡ್ಸ್ ಅಂದರೆ ಸಂಡೇ ಹೊತ್ತು ಜಾಸ್ತಿ ಟೈಮ್ ಸಿಗ್ತಾ ಇತ್ತು. ಸೊ ಅವತ್ತು ಬೆಳಿಗ್ಗೆ ಒಂದು 7 ಗಂಟೆಗೆ ಎದ್ದು ತಿಂಡಿ ತಿಂದು ಮತ್ತೆ ಓದ್ಕೊಳಕ್ ಶುರು ಮಾಡ್ತಿದ್ವಿ. ನಮಗೆ ಸಂಡೇ ಹೊತ್ತು ಹಾಸ್ಟೆಲ್ನಲ್ಲಿ ಸ್ವಲ್ಪ, ಅಂದರೆ ನಮ್ಮ ಹಾಸ್ಟೆಲ್ ಅಷ್ಟೊಂದು ಸ್ಟ್ರಿಕ್ಟ್ ಇರಲಿಲ್ಲ, ಲಿಬ್ರಲ್ ಆಗಿತ್ತು. ಸೊ ಫಸ್ಟ್ ಇಯರಲ್ಲಿ ಇದ್ದಾಗಂತೂ ಸಂಡೇ ಸಂಡೇ ನಮಗೆ ಮೂವಿ ನೋಡೋಕೆ ಕೊಡೋರು 3 ಅವರ್ಸ್. ಮೂವಿ ನೋಡಿ ಸ್ವಲ್ಪ ಚಿಲ್ ಮಾಡಿ ಆಮೇಲೆ ಮತ್ತೆ ಓದ್ಕೊಳಕ್ ಕೂರ್ತಿದ್ವಿ. ಹಂಗಿತ್ತು ಡೈಲಿ ರೂಟೀನ್.
ಅಂದರೆ ಈಗ ಕಾಲೇಜಿಂದ ಗೈಡೆನ್ಸ್ ಬಗ್ಗೆ ಮತ್ತು ನೀವು ಅಂದರೆ ಸ್ಟಡೀಸ್ ಬಗ್ಗೆ ಎರಡು ಯಾವ ಥರ ಮ್ಯಾನೇಜ್ ಮಾಡ್ತಾಯಿದ್ರಿ? ಕಾಲೇಜಲ್ಲಿ ಈಗ ಗೈಡ್ಲೈನ್ಸ್ ಮಾಡ್ತಾಯಿದ್ರು, ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು ಅಂತ?
ನಾವು ಹೆಂಗೆ ಅಂದ್ರೆ ಕಾಲೇಜ್ ಗೈಡೆನ್ಸ್ ಹೆಂಗ್ ಕೊಡ್ತಾ ಇದ್ವಿ, ನಾವು ಅದನ್ನೇ ಫಾಲೋ ಮಾಡ್ತಾ ಇದ್ವಿ. ಅದು ಸ್ಟಾರ್ಟಿಂಗ್ ಇಂದಾನು ಹಂಗೆ ಫಾಲೋ ಮಾಡಿ ಇಷ್ಟು ಮಟ್ಟಕ್ಕೆ ಬರೋಕ್ಕಾಗಿದ್ದು. ಕಾಲೇಜಲ್ಲಿ ತುಂಬಾ ಸೀನಿಯರ್ ಟೀಚರ್ಸು, ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಇದ್ದಾರೆ. ಸೊ ಅವರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅವರು ಹಳೆ ಸ್ಟೂಡೆಂಟ್ಸಿಗೆ ಏನೇನು ಅಡ್ವೈಸ್ ಮಾಡಿದ್ರು, ಅವ್ರ ಮಿಸ್ಟೇಕನ್ನೆಲ್ಲ ನಮಗೆ ಹೇಳಿರ್ತಾರೆ. ಸೊ ಅದರಿಂದ ನಮಗೆ ತುಂಬಾ ಹೆಲ್ಪ್ ಆಗಿತ್ತು.
JEE ಮತ್ತು JEE advance ಇವೆರಡರಲ್ಲಿ ನಿಮಗೆ ತುಂಬ ಇಷ್ಟ ಅನಿಸುತ್ತೆ?
ಕಷ್ಟ ಅನ್ಸಿದ್ದು JEE ಅಡ್ವಾನ್ಸೇ. JEE ಅಡ್ವಾನ್ಸ್ನಲ್ಲಿ ಅದೇ ಎರಡು ಪೇಪರ್ ಇರುತ್ತೆ, ಒಂದೇ ದಿನ ಬರೆಯೋಕ್ಕಿರುತ್ತೆ. ಸೊ ಎರಡು ಪೇಪರ್ನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ, ಯಾಕಂದ್ರೆ ಒಂದೇ ದಿವಸ ಬರೆಯೋಕಿರುತ್ತೆ. ಗ್ಯಾಪು 2.5 ಅವರ್ ಅಷ್ಟೇ ಇರುತ್ತೆ. ಅಂದ್ರೆ JEE mains ಆದ್ರೆ ಅದು ಒಂದೇ ಪೇಪರು, ಮತ್ತೆ ಗ್ಯಾಪು ಸುಮಾರು ಇರುತ್ತೆ. ಸೊ ಸ್ಟ್ರೆಸ್ ಇಲ್ದಲೇ ಬರಿಬೋದಿತ್ತು JEE mains. JEE advance ಸ್ವಲ್ಪ ಹೈಯರ್ ಲೆವೆಲ್ ಇತ್ತು, ಕಷ್ಟ.
ಮುಂದಿನ ಪ್ಲಾನಿಂಗ್ ಬಗ್ಗೆ, ಎಜುಕೇಷನ್ ಪ್ಲಾನಿಂಗ್ ಬಗ್ಗೆ ಏನು ಹೇಳ್ತೀರಾ?
ಮುಂದಿನ ಮುಂದಿನ ಪ್ಲಾನಿಂಗು ಈಗ ಈಗ ಒಂದು 9 ಡೇಸ್, ಇವತ್ತಿಂದ ಶುರುವಾಗಿ ಒಂದು 9 ಡೇಸ್ ನಮ್ದು ಕೌನ್ಸಿಲಿಂಗ್ ಇರುತ್ತೆ, ಜೋಸಾ ಕೌನ್ಸಿಲಿಂಗ್ ಅಂತ. ಅದರಲ್ಲಿ ಅವರು ಕಟ್ ಆಫ್ ಎಲ್ಲ ಬಿಡ್ತಾರೆ, ಅಂದ್ರೆ ಯಾವ ಯಾವ ರ್ಯಾಂಕಿಂಗ್ಗೆ ಯಾವ ಯಾವ ಕಾಲೇಜ್, ಯಾವ ಯಾವ IIT ಸಿಗುತ್ತೆ ಅಂತ. ಅಲ್ಲಿ ನೋಡಿ ಅದು ಒಳ್ಳೆ IIT ಸೇರುವ ಅಂತ ಪ್ಲಾನ್ ಇರೋದು.
ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ಗೈಡ್ಸು, ಲೆಕ್ಚರರ್ಸು, ಫ್ರೆಂಡ್ಸು, ಇವರೆಲ್ಲರೂ ಸಪೋರ್ಟ್ ಯಾವ ಥರ ಇತ್ತು ಈ ಒಂದು ರ್ಯಾಂಕಿಂಗ್ ತೊಗೊಳಕ್ಕೆ?
ಪೇರೆಂಟ್ಸ್ ಸಪೋರ್ಟು ಸ್ಟಾರ್ಟಿಂಗಿಂದಾನೂ ಇತ್ತು. ಆದರೆ ಒಂದೊಂದ್ಸತಿ ಪ್ರೆಷರ್ ಅದು ಹಾಗೆ ಆಗುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಪೇರೆಂಟ್ಸ್ ಸಪೋರ್ಟ್ ಸ್ಟಾರ್ಟಿಂಗಿಂದನೂ ಇತ್ತು. ಮತ್ತೆ ಅಲ್ಲಿ ಹಾಸ್ಟೆಲ್ನಲ್ಲೂ ಅಷ್ಟೇ, ಫ್ರೆಂಡ್ಸ್ ಅಂತೂ ನಾವೆಲ್ಲ ಅಷ್ಟೊಂದೇನು ಅಕಾಡೆಮಿಕ್ ಮಾತಾಡ್ತಿರ್ಲಿಲ್ಲ. ಅಂದ್ರೆ ಕಾಲೇಜಲ್ಲಿ ಇದ್ದಾಗಂತೂ ಅಕಾಡೆಮಿಕ್ ಮಾತಾಡ್ತಾನೆ ಇದ್ವಿ, ಹಾಸ್ಟೆಲಲ್ಲಂತೂ ಮಜಾ ಮಾಡಿದ್ದಾಯಿತು. ಆದ್ರೂ ಅವ್ರು ಅದ್ ಮಜಾ ಮಾಡಿದ್ದೇ ನಮಗೆ ರಿಲೀಫ್ ಕೊಟ್ಟಿದ್ದು. ಅವಾಗ ಜಾಸ್ತಿ ಪ್ರೆಷರ್ ಇರ್ತಿರ್ಲಿಲ್ಲ.
ಈ ರ್ಯಾಂಕಿಂಗ್ ಬಗ್ಗೆ ನೀವೇನು ಹೇಳ್ತೀರಿ? ರ್ಯಾಂಕಿಂಗ್ ತೊಗೊಂಡಿದ್ದು ನಿಮಗೆ ಹೆಚ್ಚು ಖುಷಿಯಾಗಿದೆ ಅಂದರೆ ಈಗ ಪ್ರಿಪ್ರೇಷನ್ ಟೈಮಲ್ಲಿ ಸ್ಕೋರ್ ಕಮ್ಮಿ ಆಗಿದೆ ಅಂತ ಏನಾದರೂ ಬೇಜಾರು ಅನ್ಸುತ್ತೆ?
ಹಾ, ಹೌದು ಹೌದು, ತುಂಬಾ ಸತಿ ಆಗಿದೆ. ಅಂದ್ರೆ ನಾವು ಮಾಕ್ ಟೆಸ್ಟ್ ಅಂತ ಕೊಡೋರು ನಮಗೆ ಕಾಲೇಜ್ನಿಂದ. ಸೊ ಆ ಮಾಕ್ ಟೆಸ್ಟ್ ನಲ್ಲಿ ಸ್ಕೋರ್ ಬರೋದು, ಎಷ್ಟು ಸ್ಕೋರ್ ಬರುತ್ತೆ ಅಂತ ಬರೋದು. ಅದರಲ್ಲಿ ಅವರು ಪ್ರಿಡಿಕ್ಟೆಡ್ ರ್ಯಾಂಕ್ ಎಲ್ಲ ಕೊಡೋರು. ಅಂದ್ರೆ ಬೇರೆ ಹಳೆ ರ್ಯಾಂಕಿಂಗ್ ಲಿಸ್ಟ್ ಮೇಲೆ ಪ್ರಿಡಿಕ್ಟೆಡ್ ರ್ಯಾಂಕ್ ಅಂತ ಕೊಡೋದು. ಅದರಲ್ಲಿ ಸುಮಾರು ಸತಿ 3000 ರ್ಯಾಂಕ್ ಹೋಗಿದೆ, 4000, ಸುಮಾರು ಸತಿ ಪೇಪರ್ ಕಷ್ಟ ಬಂದಿದ್ರಿಂದ 7000 ವರ್ಗು ಹೋಗಿದೆ. ಸೊ ಅಲ್ಲಿ ತುಂಬಾ ಡೌನ್ಗಳು ಆಗಿದೆ. ಆದ್ರೆ ಒಂದೊಂದ್ಸತಿ ಇನ್ನ ಹೈಯರ್ ಹೋಗಿದೆ, 1000 ರ್ಯಾಂಕು ಆ ಥರ ಎಲ್ಲ ಬಂದಿದೆ. ಸೊ ಅಪ್ಸ್ ಅಂಡ್ ಡೌನ್ಸ್ ಅದರಲ್ಲೂ ಇದ್ದಿದ್ದೆ.
ಆಮೇಲೆ ಈ JEE advance ಪೂರ್ತಿ ತಯಾರಾಗೋಕ್ಕೆ ಡೈಲಿ ಎಷ್ಟು ಗಂಟೆ ಪ್ರಿಪೇರ್ ಆಗ್ತಾ ಇದ್ರಿ, ಅಂದರೆ ಓದ್ತಾ ಇದ್ರಿ ನಿಮ್ಮ ಸ್ಟಡಿ?
ಡೈಲಿ ಅಂದ್ರೆ ನಾನು ಟೈಮ್ ನೋಡೇನು ಓದ್ತಾ ಇರಲಿಲ್ಲ, ಎಷ್ಟು ಸ್ಯಾಟಿಸ್ಫೈಡ್ ಆಗ್ತಿದ್ದೆ ಅಲ್ಲಿವರೆಗೂ ಓದ್ತಾ ಇದ್ದೆ. ಒಂದೊಂದ್ಸತಿ ತುಂಬಾ ಲೇಟು ಆಗೋದು, 1 o'clock, 2 o'clock ಆ ಥರ. ಒಂದೊಂದ್ಸತಿ 11ಗೆ ಓಕೆ, ತುಂಬಾ ಒಂದು ಕಷ್ಟದ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ, ತುಂಬಾ ಹೊತ್ತು ಟೈಮ್ ಇನ್ವೆಸ್ಟ್ ಮಾಡೋದನ್ನ ಸಾಲ್ವ್ ಮಾಡಿದ್ದೀನಿ ಅಂದ್ರೆ ಅಲ್ಲಿಗೆ ನಿಲ್ಲಿಸ್ಬಿಡ್ತಿದ್ದೆ. ಆದ್ರೆ ಸುಮಾರು ಹೊತ್ತು ಈಗ JEE mains ಅಲ್ಲಿ ಜಾಸ್ತಿ MCQ solve ಮಾಡಕ್ಕಿರುತ್ತೆ, ಅದು ಫಾಸ್ಟ್, ಎಷ್ಟು ಫಾಸ್ಟ್ ಆಗಿ ಸಾಲ್ವ್ ಮಾಡ್ತೀರಾ ಅದ್ರ ಮೇಲೆ ಬೇಸ್ಡ್ ಆಗಿರುತ್ತೆ. ಸೊ ಅವಾಗ ಸ್ವಲ್ಪ ಜಾಸ್ತಿ ಜಾಸ್ತಿ ಹೊತ್ತು ಓದ್ತಾ ಇದ್ದೆ.
ಅಂದರೆ ಈಗ ನೆಕ್ಸ್ಟ್ ಬರೋಂಥ ಪೀಳಿಗೆ, ಅಂದರೆ ನೀವು ಆದ್ಮೇಲೆ ಬರೋಂಥ ಸ್ಟೂಡೆಂಟ್ಸ್ಗೆ JEE advance ಬಗ್ಗೆ ನೀವೇನಾದರೂ ಸಲಹೆ, ಟಿಪ್ಸ್ ಕೊಡ್ತೀರಾ?
ಹಾ, ಹೌದು. ಏನಂದ್ರೆ ಈಗ JEE ಗೊತ್ತಿರಂಗೆ ಮೂರು ಸಬ್ಜೆಕ್ಟ್ ಇದೆ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು. ನಾನು ಹೇಳ್ಬೇಕಂದ್ರೆ ಸುಮಾರು ಸ್ಟೂಡೆಂಟ್ಸು ಕೆಮಿಸ್ಟ್ರಿಗೆ ಅಂತ ಜಾಸ್ತಿ ಬುಕ್ಸ್ ಪರ್ಚೇಸ್ ಮಾಡ್ತಾರೆ, ಥಿಯರಿಗೆ ಅಂತ. ಅದು ಏನು ಬೇಕಾಗಲ್ಲ. ಕೆಮಿಸ್ಟ್ರಿ JEE ಮೇನ್ಸಲ್ಲಿ NCERT ಇಂದಾನೆ ಕ್ವಶನ್ಸ್ ಬರೋದು, ಹೊರಗಡೆಯಿಂದ ಬರಲ್ಲ. NCERT ಒಂದ್ಸತಿ ಫುಲ್ ಗೊತ್ತಿದ್ರೆ ಅದು ಮುಗ್ದೋಗ್ಬಿಡುತ್ತೆ ಕೆಮಿಸ್ಟ್ರಿಗೆ. ಕೆಮಿಸ್ಟ್ರಿನೇ ಮತ್ತೆ ಮೇಜರ್ ಪ್ರಾಬ್ಲಮ್ ಇರುತ್ತೆ ಸುಮಾರು ಸ್ಟೂಡೆಂಟ್ಸಿಗೆ. ಸೊ ಕೆಮಿಸ್ಟ್ರಿ NCERT ಸಾಕು ಅದಕ್ಕೆ. NCERT ಜೊತೆ NCERT lab manual ಅವೆರಡಿದ್ರೆ ಸಾಕು, ಬೇರೆ ಯಾವುದು ಕಾಂಪಿಟೇಟಿವ್ ಬುಕ್ ಬೇಕಾಗಲ್ಲ. ಪ್ರಾಬ್ಲಮ್ಸಿಗೆ ಬೇರೆ ಬುಕ್ ಬೇಕಾಗುತ್ತೆ, ಆದ್ರೆ ಥಿಯರಿಗಂತೂ ಕೆಮಿಸ್ಟ್ರಿಗೆ ಬೇರೆ ಬುಕ್ ಬೇಕಾಗಲ್ಲ.
ದೈವಿಕ್ ಅವರ ಈ ಸಾಧನೆಗೆ, ಅಂದರೆ ಈ ಒಂದು ಜರ್ನಿ, ಎಜುಕೇಷನ್ ಜರ್ನಿನ ಕಂಪ್ಲೀಟ್ ಮಾಡೋದಕ್ಕೆ ನಿಮ್ಮ ತಂದೆ ತಾಯಿಯವರ ಜರ್ನಿ ಪಾತ್ರ ಎಷ್ಟಿತ್ತು? ಅವ್ರ ಬಗ್ಗೆ ನೀವು ಏನು ಹೇಳೋದಕ್ಕೆ ಇಷ್ಟ?
ಅವ್ರ ಪಾತ್ರ ತುಂಬಾ ಇತ್ತು, ಯಾಕಂದ್ರೆ ನಂಗೆ ಇನಿಷಿಯಲಿ ಹಾಸ್ಟೆಲ್ನಲ್ಲಿ ತುಂಬಾ ಹೋಮ್ ಸಿಕ್ನೆಸ್ ಇತ್ತು. ಸೊ ಹೋದಾಗ್ಲೇನೆ ಅವರು ನಮಗೆ ಇದು ಕೊಟ್ಟಿದ್ರು, ನೋ ಕೀಪ್ಯಾಡ್ ಫೋನ್ ಕೊಟ್ಟಿದ್ರು ಕಾಲ್ ಮಾಡೋಕ್ಕೆಲ್ಲ. ಸೊ ಅವರು ಹೋದ ತಕ್ಷಣನೇ ಒಂದ್ 2 ದಿವಸ ಆದ್ಮೇಲೆ ಅದನ್ನ ತೊಗೊಂಡ್ಬಿಟ್ರು. ಸೊ ಅವಾಗ ನಂಗೆ ತುಂಬಾ ಬೇಜಾರಾಗಿತ್ತು, ಯಾಕಂದ್ರೆ ಕಾಲ್ ಮಾಡೋಕ್ಕೆಲ್ಲ ಆಗಲ್ಲ, ಮಾತಾಡ್ಸೋಕ್ಕಾಗಲ್ಲ, ತುಂಬಾ ಹೋಮ್ ಸಿಕ್ನೆಸ್ ಫೀಲ್ ಆಗಿತ್ತು. ಸೊ ಅವರು ಸುಮಾರು ಸತಿ 2 ಇಯರ್ಸ್ ಕೋರ್ಸ್ನಲ್ಲಿ ಸುಮಾರು ಸತಿ ನಂಗೆ ಔಟಿಂಗ್ ಕರ್ಕೊಂಡು ಹೋಗೋಕ್ಕೆಲ್ಲ ಬಂದಿದ್ರು. ಅದು ನಂಗೆ ತುಂಬಾ ಇಮೋಷನಲಿ ಸಪೋರ್ಟ್ ಕೊಟ್ಟಿತ್ತು.
ನಮಸ್ಕಾರ. ನನ್ನ ಮಗ ದೈವಿಕ್ ಕೃಷ್ಣ ಈ ಸಲದ JEE advance ಪರೀಕ್ಷೆಯಲ್ಲಿ 2074ನೇ ರ್ಯಾಂಕನ್ನು ಪಡ್ಕೊಂಡಿರ್ತಾನೆ. JEE ಪರೀಕ್ಷೆ ಅನ್ನೋದು ಪ್ರತಿಷ್ಠಿತ IITಗೆ ನಡೆಯುವಂಥ ಒಂದು ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಇರುತ್ತೆ. IITಗಳು ಏನಂತ ಪಾಪ್ಯುಲರ್ ಆಗಿದೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲೇ ಅತ್ಯಂತ ಬುದ್ಧಿವಂತ ಇಂಜಿನಿಯರ್ಸ್ಗಳನ್ನು ತಯಾರು ಮಾಡುವಂಥ ಒಂದು ಸಂಸ್ಥೆ ಆಗಿದೆ. ಇದಕ್ಕೆ ಪರೀಕ್ಷೆ ಎರಡು ಹಂತದಲ್ಲಿ ನಡೆಯುತ್ತೆ. ಈ ಪರೀಕ್ಷೆ ಮೇನ್ಸ್ ಮತ್ತು ಅಡ್ವಾನ್ಸ್ ಅನ್ನೋ ಎರಡು ಹಂತದಲ್ಲಿ ನಡೆಯುತ್ತೆ. ಈ ಅಡ್ವಾನ್ಸ್ ಅನ್ನೋದು ತುಂಬ ಕಾಂಪಿಟೇಟಿವ್ ಆಗಿರುವಂಥ ಒಂದು ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ನನ್ನ ಮಗ ನ್ಯಾಷನಲ್ ಲೆವೆಲಲ್ಲಿ 2074ನೇ ರ್ಯಾಂಕನ್ನು ಪಡೆದಿರುವಂಥದ್ದು, ಅದು ನಮ್ಮ ಭಾಗಕ್ಕೆ ಭಾಳ ಸಂತೋಷ ಪಡುವಂಥ ಒಂದು ವಿಚಾರ. ಕಾರಣ, JEE ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ರಾಜಸ್ಥಾನ್ ಕೋಟಾ ಅಥವಾ ನಾರ್ತ್ ಇಂಡಿಯಾದವ್ರು ಮಾತ್ರ ಆ ಪರೀಕ್ಷೆಯನ್ನು ತಗೊಳ್ತಾ ಇದ್ರು. ಇತ್ತೀಚೆಗಷ್ಟೇ ಸೌತ್ ಇಂಡಿಯಾದಲ್ಲಿ ಈ ಪರೀಕ್ಷೆಯನ್ನು ಹೆಚ್ಚೆಚ್ಚು ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಹಾಗಾಗಿ ಈ ಪರೀಕ್ಷೆಯಲ್ಲಿ ನನ್ನ ಮಗ 2074ನೇ ರ್ಯಾಂಕನ್ನು ಪಡ್ಕೊಂಡಿರುವಂಥದ್ದು ನಮ್ಮ ಚಿಕ್ಕಮಗಳೂರಿಗೆ ಮತ್ತು ನಮಗೆ ಬಹಳ ಸಂತೋಷ ಪಡುವಂಥ ಒಂದು ವಿಚಾರ ಆಗಿರುತ್ತೆ. ಅವನು ಆರಂಭಿಕ ಹಂತದಿಂದಲೂ ಸಹ ಗಣಿತದಲ್ಲಿ ಬಹಳ ಒಂದು ಆಸಕ್ತಿಯನ್ನು, ಒಂದು ಪ್ಯಾಷನನ್ನು ಇಟ್ಕೊಂಡಿರುವಂಥ ವಿದ್ಯಾರ್ಥಿ ಆಗಿದ್ದ. 10ನೇ ಕ್ಲಾಸಲ್ಲೂ ಸಹ ಅವನು ಚಿಕ್ಕಮಗಳೂರು ಜಿಲ್ಲೆಗೆ CBSEನಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ್ದ. ಹಾಗಾಗಿ ನಾವು ಅವನು JEEನೇ ಮಾಡಬೇಕು ಅಂತ ಅಂದ್ಕೊಂಡು ಆಸೆ ಇಟ್ಕೊಂಡಿದ್ದರಿಂದ ಮಂಗಳೂರಿನ ಒಂದು CFL ಅನ್ನೋ ಒಂದು ಒಳ್ಳೆ ಕಾಲೇಜಿನಲ್ಲಿ ಒಳ್ಳೆ ಕೋಚಿಂಗ್ ಸಿಕ್ತು. ಹಾಗಾಗಿ ಅವನು ಈ ಹಂತದ ಈ ರ್ಯಾಂಕನ್ನು ಪಡ್ಕೊಂಡು ಒಂದು IITನಲ್ಲಿ ಸೀಟ್ ಪಡ್ಕೊಳ್ಲಿಕ್ಕೆ ಸಾಧ್ಯ ಆಗಿರುತ್ತೆ.
ಇವತ್ತೇನು ನನ್ನ ಮಗನ ಸಾಧನೆ ನಿಮ್ಮ ಮುಂದೆ ಟೆಲಿಕಾಸ್ಟ್ ಆಗ್ತಾ ಇದೆ, ಅದಕ್ಕೆ ಹಿಂದೆ ಅವನ ಪರಿಶ್ರಮವೇ ಪ್ರಾಮುಖ್ಯತೆಯನ್ನ ಪಡೆಯುತ್ತೆ. ಆದರೆ ಆ ಪರಿಶ್ರಮಕ್ಕೆ ತಕ್ಕಂತೆ ಅವನ ಶಾಲೆನಲ್ಲಿ ಮತ್ತು ಅವನ ಕಾಲೇಜ್ನಲ್ಲಿ ಅವರ ಉಪನ್ಯಾಸಕರು ಮತ್ತೆ ಗುರು ಹಿರಿಯರ ಮಾರ್ಗದರ್ಶನ ಅವನಿಗೆ ಖಂಡಿತವಾಗಿಯೂ ಸಿಕ್ಕೇ ಸಿಕ್ಕಿದೆ. ಅದ್ರ ಜೊತೆಗೆ ಅವನ ಶ್ರಮವನ್ನ ನಾವು ಯಾವತ್ತೂ ಮರೆಯೋ ಅಂತಿಲ್ಲ. ನಾವು ಒಂದು ಪೋಷಕರಾಗಿ ನಾವೇನು ಅವನಲ್ಲಿ ನಾವು ಗಮನಿಸ್ಕೊಂಡಿದ್ದು ಅಂತಂದ್ರೆ, ಕೇವಲ ಶೈಕ್ಷಣಿಕ ಮನೋಸ್ಥಿತಿಯನ್ನ ಮಾತ್ರ ನಾವು ಅದನ್ನ ಗಮನಿಸ್ಕೊಂಡಿಲ್ಲ. ಪ್ರತಿ ಸಲ ಅವನು ಹಾಸ್ಟೆಲ್ನಲ್ಲಿದ್ದಾಗ ಫೋನ್ ಮಾಡಿದಾಗ ಅವನ ಮಾತಿನಲ್ಲಿ ನಾವು ಊಟ ಆಯ್ತಾ, ತಿಂಡಿ ಆಯ್ತಾ, ಅಥವಾ ಏನ್ ಓದ್ಕೊಂಡೆ ಅನ್ನೋದ್ರ ಹಿಂದೆ ಅವನ ಭಾವನೆಗಳು ಹೇಗಿದೆ ಅಂತ ಹೇಳಿ ನಾನು ಮತ್ತೆ ನಮ್ಮ ಮನೆಯವರು ತುಂಬಾ ವಿಚಾರಿಸ್ಕೊಳ್ತಾ ಇದ್ವಿ. ನಮ್ಮ ಮನೆಯವ್ರು ಫೋನ್ ಮಾಡಿದಾಗ ದೈವಿಕ್ ಮನಸ್ಥಿತಿ ಹೆಂಗಿತ್ತು ಅಂತ ಹೇಳಿ ನಾನ್ ಕೇಳ್ಕೊಳ್ತಿದ್ದೆ. ನಾನ್ ಫೋನಲ್ಲಿ ಮಾತಾಡಿದಾಗ ನಮ್ಮ ಮನೆಯವ್ರು ಹೇಗಿದ್ದ ದೈವಿಕು ಅಂತ ಹೇಳಿ ಕೇಳ್ತಾ ಇದ್ರು. ನಾವ್ ಯಾವತ್ತಿದ್ರೂ ಮಕ್ಕಳ ಹಿಂದಿನ ದನಿಯ ಹಿಂದೆ ಇರುವಂತ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಅವರು ಹೇಗೆ ಬದಲಾವಣೆ ಆಗ್ತಿದ್ದಾರೆ, ಇಮೋಷ್ನಲಿ ಅವ್ರು ಏನ್ ಚೇಂಜಸ್ ಆಗ್ತಾ ಇದ್ದಾರೆ, ಅಥವಾ ಅವ್ರಿಗೆ ಸ್ಟ್ರೆಸ್ ಆಗ್ತಾ ಇದೆಯಾ, ದುಃಖ ಪಡ್ತಾ ಇದಾರಾ ಅಂತ ಹೇಳಿ ನೋಡ್ಕೊಂಡು ಅದಕ್ಕೆ ತಕ್ಕನಾಗೆ ನಾವು ಅವನ ಜೊತೆಗೆ ಬೆರ್ತಿದ್ರಿಂದ ಅದು ಅವನಿಗೆ ಅವನೇ ಹೇಳಿರೋ ಹಾಗೆ ಅದು ಪೂರಕವಾಗಿ ನಡ್ಕೊಂಡು ಹೋಗಿದೆ. ಅದ್ರ ಜೊತೆಗೆ ನಾವೊಂದು ಇನ್ನೊಂದು ಪೋಷಕರಾಗಿ ಗಮನಿಸ್ಬೇಕಾಗಿರೋದು ಅಂತಂದ್ರೆ, ಮಕ್ಕಳಿಗೆ ಯಾವತ್ತೂ ಕೂಡ ನಾವು ಬರೀ ಓದು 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 ಅಂತ ಮಾತ್ರ ಹೇಳ್ಕೊಡ್ದು. 24 ಗಂಟೆ ಓದು ಓದು ಅಂತಂದ್ರೆ ಮಕ್ಕಳಿಗೆ ತುಂಬಾ ಸ್ಟ್ರೆಸ್ ಆಗುತ್ತೆ. ಅವ್ರಿಗೆ ಬೇರೆ ಏನು ಚಟುವಟಿಕೆ ಇಲ್ಲದೆ ಇರೋ ಅಂತ ಕಾರಣ ಒಂದೇ ಕಡೆ ಬೇರ್ ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅವನಿಗೆ ನಾವು ಕೊಟ್ಟಿದ್ದಂಥದ್ದೇ ಒಂದು ಸ್ವಾತಂತ್ರ್ಯ. ಜೊತೆಗೆ ನೀನು ಓದು ಅಂತ ಹೇಳೋದಕ್ಕಿಂತ ನೀನು ಯಾಕಾಗಿ ಓದ್ಬೇಕು ಅನ್ನೋದನ್ನ ನಾವು ಅವನಿಗೆ ಮನದಟ್ಟು ಮಾಡಿದ್ವಿ. ಅದು ನಾವು ಮಾಡಿದಂಥ ಒಂದು ಕಾರ್ಯ. ಅದು ಸಫಲ ಆಗಿದೆ ಅನ್ನೋದು ಈ ರ್ಯಾಂಕಿಂಗ್ನಲ್ಲಿ ಗೊತ್ತಾಗ್ತಾ ಇದೆ. ಯಾಕೆ ಓದ್ಬೇಕು, ಮುಂದೆ ನಿನ್ ಜೀವನಕ್ಕೆ ಆ ಓದು ಎಷ್ಟು ಪರಿಣಾಮಕಾರಿಯಾಗತ್ತೆ, ನಿನ್ನ ಜೀವನ ಅಲ್ದಲೆ ಇನ್ನೊಂದು ಜೀವನವನ್ನ ನೀನು ಮತ್ತೊಬ್ರು ಜೀವನವನ್ನ ಹೇಗೆ ನೀನು ಪರಿಣಾಮಕಾರಿಯಾಗಿ ರೂಪಿಸ್ಕೊಡ್ಬಹುದು ಅನ್ನೋದಕ್ಕೆ ಅವನಿಗೆ ಕಾರಣ ಕೊಟ್ಟಿದ್ದೆ. ಅದಕ್ಕೆ ತಕ್ಕನಾಗೆ ಅವನು ಯಾಕೆ ಓದ್ಬೇಕು ಅನ್ನೋದಂತ ತಿಳ್ಕೊಂಡ, ಅದೇ ತರ ಅವನು ಓದ್ತಾ ಹೋದ. ಹಾಗಾಗಿ ಮಕ್ಕಳನ್ನ ಅವ್ರಿಗೊಂದು ಸ್ವಾತಂತ್ರ್ಯ ಕೊಡಬೇಕು. ಈಗ ಒಂದು 10 ನಿಮಿಷ ಮೊಬೈಲ್ ನೋಡ್ತಾರಾ, ನೋಡ್ಲಿ. ಅದ್ರಲ್ಲಿ ಏನಾದರೂ ಒಂದು ಗೇಮ್ಸ್ ಆಡ್ತಾರಾ, ಆಡ್ಲಿ. ಅದ್ರಲ್ಲಿ ನಾವೇ ಗಮನಿಸ್ದಂಗೆ JEE advance ಪ್ರಿಪ್ರೇಷನ್ನಲ್ಲೇ ಅವ್ನು ಎಷ್ಟೋ ಅನಿಮಿ ಅನ್ನೋ ಒಂದು ಶಾರ್ಟ್ ಸೀರೀಸ್ನೆಲ್ಲ ನೋಡ್ತಾ ಇದ್ದ. ನಾವು ಅವನಿಗೆ ತುಂಬಾ ಒತ್ತಾಯ ಮಾಡ್ತಿರ್ಲಿಲ್ಲ. ಯಾಕಂದ್ರೆ 24 ಗಂಟೆ ಓದ್ತಾನೆ ಕುತ್ಕೊಂಡ್ರೆ ಬೇರೆ ಏನು ಆಕ್ಟಿವಿಟೀಸ್ ಇಲ್ದಲೆ ಇದ್ದಾಗ ಮೆದುಳು ಜಡ ಬಿದ್ಬಿಡುತ್ತೆ. ಹೇಗೆ ಒಂದು ಗಂಧದ ಮರ ಬೆಳಿಬೇಕು ಅಂತಂದಾಗ ಅದ್ರ ಸುತ್ತ ಬೇರೆ ಎಲ್ಲ ಮರಗಳಿದ್ದಾಗ ಮಾತ್ರ ಗಂಧದ ಮರ ತುಂಬಾ ಅಚ್ಚುಕಟ್ಟಾಗಿ ಸಂಪದ್ಭರಿತವಾಗಿ ಬೆಳಿಲಿಕ್ಕೆ ಸಾಧ್ಯ. ಗಂಧದ ಮರ ಒಂಟಿಯಾಗಿ ಬೆಳೆಯಲ್ಲ. ಹಾಗೆ ಒಂದು ಮಗುವಿನ ಶ್ರೇಯೋಭಿವೃದ್ಧಿಗೆ ಒಂದು ವಿದ್ಯಾಭ್ಯಾಸದಲ್ಲಿ ಉನ್ನತೋನ್ನತ ಸ್ಥಾನವನ್ನ ಪಡಿಬೇಕು ಅಂತಂದ್ರೆ ಬರೀ ಪುಸ್ತಕದ ಮುಂದೆ ಮಾತ್ರ ಕುತ್ಕೊಂಡ್ರೆ ಸಾಲಲ್ಲ, ಹೊರಗಡೆ ಹೋಗ್ಬೇಕು, ಆಟ ಆಡ್ಬೇಕು, ನಾಲ್ಕು ಜನದ ಜೊತೆಗೆ ಮಾತಾಡ್ಬೇಕು, ಮೊಬೈಲನ್ನ ಹೇಗೆ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳಬಹುದು ಅನ್ನೋದನ್ನ ಒಂದು ಮನವರಿಕೆ ಮಾಡಬೇಕು. ಹೀಗೆಲ್ಲ ಮಾಡಿದಾಗ ಇಂಥ ಒಂದು ಸಾಧನೆ ಸಾಧ್ಯ. ಆ ಸಾಧನೆಗೆ ತಕ್ಕಂತೆ ನಮಗೂ ಕೂಡ ತುಂಬಾ ಸಂತೋಷವಿದೆ. ನಾವಷ್ಟೇ ಅಲ್ದಲೆ ನಮ್ಮ ಇಡೀ ಕುಟುಂಬ ಸಂತೋಷ ಪಟ್ಟಿದೆ. ನನ್ನ ತಂದೆ ತಾಯಿ, ಇವರ ತಂದೆ ತಾಯಿ ಖುಷಿ ಪಟ್ಟಿದ್ದಾರೆ. ಈ ಎಲ್ಲ ಸಂತಸ ಒಂದು ಮಗುವಿನ ಸಾಧನೆಯಿಂದ ಸಿಗುತ್ತೆ ಅಂತಂದ್ರೆ ಅದಕ್ಕಿಂತ ನಮ್ಮ ಭಾಗ್ಯ ಉಂಟೆ? ಹಾಗಾಗಿ ಅವನ ಪರಿಶ್ರಮ, ಗುರು ಹಿರಿಯರ ಮಾರ್ಗದರ್ಶನ, ಜೊತೆಗೆ ಆ ಭಗವಂತನ ಆಶೀರ್ವಾದ, ಇವೆಲ್ಲವೂ ಮೇಳೈಸಿದಾಗ ಮಾತ್ರ ಮಾತ್ರ ಇಂಥ ಒಂದು ಸಾಧನೆ ಸಾಧ್ಯ. ಆ ಸಾಧನೆಯ ಮೂಲಕ ನಾವು ಹೇಳೋದಿಷ್ಟೇ, ಪುಸ್ತಕೆ ನಿಹಿತಾ ವಿದ್ಯಾ ಮಸ್ತಕೆ ವಿಹಿತಾ ಭವೇತ್ ಹಸ್ತಕೆ ಪುನರಾಗತ್ಯ ಲೋಕಕ್ಷೇಮಂಚ ಸಾಧಯೇತ್ ಅಂತ ಒಂದು ಮಾತಿದೆ. ಪುಸ್ತಕದಿಂದ ಗಳಿಸಿದಂತಹ ಮಸ್ತಕಕ್ಕೆ ಏರಿಸಿಕೊಂಡಿರುವ ಜ್ಞಾನವನ್ನ ಮತ್ತೆ ಅದನ್ನ ಹಸ್ತಕ್ಕೆ ಪಡೆದುಕೊಂಡು ಲೋಕಕ್ಷೇಮಕ್ಕೆ ಅದನ್ನ ವಿನಿಯೋಗಿಸ್ಬೇಕು ಅಂತ ಹೇಳಿ ನನ್ನ ಮಗನಿಗೂ ನಾವು ಅದನ್ನೇ ಹೇಳೋದು. ಪುಸ್ತಕದಿಂದ ಏನ್ ವಿದ್ಯೆಯನ್ನ ಪಡ್ತೆ ಅದನ್ನ ನೀನು ಲೋಕಕ್ಷೇಮಕ್ಕೆ, ದೇಶದ ಉನ್ನತೋನ್ನತ ಅಭಿವೃದ್ಧಿಗೆ, ದೇಶದ ಒಳ್ಳೆಯ ಪ್ರಜೆಯಾಗಿ ಬಾಳ್ಲಿ ಅನ್ನುವಂಥದ್ದೇ ನಮ್ಮಿಬ್ಬರ ಒಂದು ಆಶಯ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದವೂ ಕೂಡ ಇದೆ ಅಂತ ಹೇಳಿ ನಾನು ನಂಬಿರ್ತೇನೆ. ನಮಸ್ಕಾರ.
Isiri Today, voice of democracy.